ಚಿತ್ತಾಪುರ ತಾಲೂಕಿನ ಪ್ರಜಾ ಸೌಧದಲ್ಲಿ ಹಿಂದವಿ ಸ್ವರಾಜ್ಯದ ಸ್ಥಾಪಕರಾದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ತಾಲೂಕು ಆಡಳಿತ ವತಿಯಿಂದ ಗೌರವಪೂರ್ವಕವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಅವರು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಶೌರ್ಯ ಮತ್ತು ಧೈರ್ಯ ಹಾಗೂ ದೇಶಭಕ್ತಿ ಕುರಿತು ಮಾತನಾಡಿ ಅವರ ಆದರ್ಶಗಳನ್ನು ಯುವಜನತೆ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಂತ ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ರಾಜ್ಕುಮಾರ್ ವರ್ತುರ್ಕರ್, ವಿಠಲ್ ರಾವ್ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್ ಸಿ ಎಂದೆ, ಪ್ರಹ್ಲಾದ್ ವಿಶ್ವಕರ್ಮ, ಉಪಾಧ್ಯಕ್ಷರಾದ ಅನೂಪ್ ಉಬಾಳೆ ಹಾಗೂ ರೋಹಿತ್ ಚವಾಣ್, ಕಾರ್ಯದರ್ಶಿ ಗುರುರಾಜ್ ಉಪ್ಪಾರ್, ಸಹ ಕಾರ್ಯದರ್ಶಿ ಮನೋಜ್ ಹರಾಳೆ, ಸಂಯುಕ್ತ ಕಾರ್ಯದರ್ಶಿ ಅಂಬರೀಶ್ ಬೋವೆ, ಖಜಾಂಚಿ ನವೀನ್ ಪಿ ಚವ್ಹಾಣ್ ಹಾಗೂ ಸದಸ್ಯರಾದ ರೋಹಿತ್ ಎಂದೆ, ಸಂತೋಷ್ ಗಾವಲ್ಕರ್, ಸಂಜೀವ್ ಸೂರ್ಯವಂಶಿ, ಆಕಾಶ್ ಸುಗಂಧಿ ಲಾಡ್, ಗಣೇಶ್ ಜಿತುರೆ, ಮಹೇಶ್ ಸುಗಂಧಿ, ನಿತೇಶ್ ಸುಗಂಧಿ ಸೇರಿದಂತೆ ಮರಾಠ ಸಮಾಜದ ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ಅತ್ಯಂತ ಶಿಸ್ತಿನಿಂದ ಹಾಗೂ ಭಕ್ತಿ ಭಾವದಿಂದ ನೆರವೇರಿತು.
ಇದ್ದಾಗ ಒಬ್ಬ ಸಿಂಹ ಹುಟ್ಟಿದ್ದು ಅದು ಛತ್ರಪತಿ ಶಿವಾಜಿ ಮಹಾರಾಜ. ತನ್ನ ಬಾಲ್ಯದಲ್ಲಿಯೇ ಈ ದೇಶದ ಅವನತಿಯನ್ನು ನೋಡಿ ಈ ಭಾರತ ದೇಶಕ್ಕೆ ಸ್ವರಾಜ್ಯ ಕೊಡಬೇಕು ಅಂತ ಹೇಳಿ ತನ್ನ ಕನಸನ್ನ ಕಂಡು ತನ್ನ ಮಾತೆಯ ಆಜ್ಞೆಯಿಂದ ಈ ಭಾರತ ದೇಶವನ್ನ ಸ್ವರಾಜ್ಯವನ್ನು ತಂದುಕೊಟ್ಟಂತ ಮಹಾನ್ ವ್ಯಕ್ತಿ ಅಂದ್ರೆ ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ತರುಣ ವ್ಯವಸ್ಥೆಯ ಪೂರ್ವದಲ್ಲಿಯೇ ಈ ಒಬ್ಬ ಸಿಂಹದ ರಾಜಕೀಯವನ್ನು ಮಾಡಿದಂತಹ ಮಹಾನ್ ವ್ಯಕ್ತಿ, ಎದುರಾಳಿಗಳನ್ನ ಎದೆಯನ್ನು ನಡುಗಿಸಿದಂತಹ ಮಹಾನ್ ವ್ಯಕ್ತಿ. ಅಂತಹ ವ್ಯಕ್ತಿತ್ವವನ್ನ ನಾವು ಭಾರತ ದೇಶದಲ್ಲಿ ಈಗಿನ ತರುಣರಲ್ಲಿ ಅಂತಹ ಸಿಂಹದ ಗರ್ಜೆಯನ್ನು ಬಂದಾಗ ಭಾರತ ಮತ್ತೆ ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅವರು ಯಾವ ತರ ಚಾತುರ್ಯತೆಯಿಂದ ನಮ್ಮ ದೇಶ ಸಂರಕ್ಷಣೆಯನ್ನು ಮಾಡಿದರು, ಮೊಘಲರಿಗೆ ಚಳ್ಳೆಯನ್ನು ತಿಳಿಸಿದರು, ಅಂತಹ ಸಾಮರ್ಥ್ಯ ಸಾಹಸ ಈಗಿನ ತರುಣರಲ್ಲಿ ಬಂದಾಗ ಭಾರತ ಇನ್ನೂ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇದೆ. ನಮ್ಮ ದೇಶ, ನಮ್ಮ ಧರ್ಮ ಸಂರಕ್ಷಣೆಗಾಗಿ ಹೋರಾಡಿದಂತಹ ಮಹಾನ್ ವ್ಯಕ್ತಿ. ಅವರ ಕಥೆಗಳನ್ನ ಮತ್ತು ಅವರ ಚರಿತ್ರೆ ಇತಿಹಾಸವನ್ನ ನಾವೆಲ್ಲ ಓದ್ಕೊಂಡು ನಾವು ಸಹ ಛತ್ರಪತಿ ಶಿವಾಜಿ ಮಹಾರಾಜರಂತೆಯೇ ಆಗುವ ಕನಸನ್ನ ಕಂಡು ಅವರ ದೃಷ್ಟಿಕೋನದಲ್ಲಿ ಏನಾದರೂ ನಾವು ಪಾಲನೆಯನ್ನು ಮಾಡಿಕೊಂಡಾಗ ನಮ್ಮ ದೇಶ ಒಳ್ಳೆಯ ಮತ್ತು ಸಮೃದ್ಧವಾದ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜರ ಈ ಜಯಂತ್ಯೋತ್ಸವ ತಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ನಾವು ಸಹ ಆ ಶಿವಾಜಿ ಮಹಾರಾಜರ ಒಂದು ಹೆಜ್ಜೆಯಲ್ಲಿ ನಾವೆಲ್ಲ ಸೇರಿ ಮುಂದೂಡೋಣ ಅಂತ ಹೇಳಿ ನಾನು ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ.
ಎಲ್ಲರಿಗೂ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಹಾರ್ದಿಕ ಶುಭಾಶಯಗಳು. ಛತ್ರಪತಿ ಶಿವಾಜಿ ಮಹಾರಾಜರು ಹೈಂದವಿ ಸ್ವರಾಜ್ಯ ನಿರ್ಮಾಣಕ್ಕಾಗಿ ದಕ್ಷಿಣ ಭಾರತದಲ್ಲಿ, ಉತ್ತರದಲ್ಲಿ ಮೊಘಲರು, ಬಿಜಾಪುರದ ಆದಿಲಶಾಹಿಗಳ ಮಧ್ಯದಲ್ಲಿ ಹಿಂದೂ ಧರ್ಮವನ್ನು ಕಟ್ಟಿದಂಥ ಮಹಾನ್ ನಾಯಕ, ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿದಂಥ ಮಹಾನ್ ಸಾಮ್ರಾಟ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜ. ಅವರ ಹೆಸರೇ ಹೇಳುತ್ತೆ, ಛತ್ರಪತಿ ಅಂದರೆ ರಾಜರ ರಾಜ. ಅಂದರೆ ಉತ್ತರದಲ್ಲಿ ಮೊಘಲರು, ದಕ್ಷಿಣದಲ್ಲಿ ಆದಿಲಶಾಹಿಗಳ ಮಧ್ಯದಲ್ಲಿ ಅವರ ರಾಜ್ಯಗಳನ್ನೇ, ಅವರ ವಶಪಡಿಸಿಕೊಂಡಂಥ ಪ್ರದೇಶಗಳನ್ನೇ ಇವರು ವಶಪಡಿಸಿಕೊಂಡು ಸುಮಾರು 23 ಕೋಟೆಗಳನ್ನು ವಶಪಡಿಸಿಕೊಂಡು ತಮ್ಮ ಮರಾಠ ಸಾಮ್ರಾಜ್ಯವನ್ನು, ಮರಾಠ ರಾಜ್ಯವನ್ನು ವಿಸ್ತಾರ ಮಾಡಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಪ್ರಯತ್ನ ಮಾಡುವಂಥ ಮಹಾರಾಜರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು. ಅವರ ವಿಚಾರಗಳು, ಅವರ ತಾಯಿ ಜೀಜಾಬಾಯಿ ಅವರು, ಯಾಕೆಂದರೆ ಮನೆಯಲ್ಲಿ ಒಬ್ಬ ಹೆಣ್ಮಗಳು, ಒಬ್ಬ ತಾಯಿ ಯಾವ ರೀತಿಯಾಗಿ ತನ್ನ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾಳೋ ಅದೇ ರೀತಿ ಅವರ ಮಕ್ಕಳು ದೇಶ ರಕ್ಷಣೆಗಾಗಿ ಬೆಳೀತಾರೆ ಎಂಬುದು ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಯಲ್ಲಿ ನೋಡ್ತಾ ಇದ್ದೀವಿ. ಯಾಕಂದರೆ ಅವರ ತಂದೆ ಶಹಾಜಿ ಭೋಸ್ಲೆಯವರು ಬಿಜಾಪುರದ ಆದಿಲಶಾಹಿಗಳ ರಾಜ್ಯದಲ್ಲಿ ಆಸ್ಥಾನದಲ್ಲಿ ಇವರು ಸೈನಿಕರಾಗಿ, ಮುಖ್ಯಸ್ಥರಾಗಿ ಸೈನ್ಯದ ಆಡಳಿತದಲ್ಲಿ ರಾಜ್ಯ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದರು. ಆದರೆ ಜೀಜಾಬಾಯಿಯವರು ಅಲ್ಲಿಂದ ಹೊರಗಡೆ ಬಂದು ತಮ್ಮ ಮಗನನ್ನು ಒಂದು ಉತ್ತಮವಾದಂಥ ವ್ಯಕ್ತಿಯಾಗಿ ಬೆಳೆಸಲು ಪ್ರಯತ್ನ ಮಾಡಿದರು. ಅವರ ಒಂದು ಪ್ರಯತ್ನದ ಫಲವಾಗಿ ಉನ್ನತವಾದಂಥ ಸ್ಥಾನಮಾನ, ಉನ್ನತವಾದಂಥ ವಿಚಾರಗಳು ಹೊಂದಿದಂಥ ಶಿವಾಜಿ ಮಹಾರಾಜರು ಆಗಿನ ಕಾಲದಲ್ಲಿ ಆಗ್ತಕ್ಕಂಥ ಧರ್ಮ ರಕ್ಷಣೆಗಾಗಿ ಹಿಂದೂ ಧರ್ಮದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ಹೋಗಲಾಡಿಸಲು ಪ್ರಯತ್ನ ಮಾಡಿದಂಥ ಮಹಾನ್ ನಾಯಕರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಆಗ್ತಾರೆ. ಅವರ ಒಂದು ಹೋರಾಟ ಪೋರ್ಚುಗೀಸರ ಆಸ್ಥಾನದಲ್ಲಿ ನಮ್ಮ ಕರಾವಳಿಯ ಪ್ರದೇಶದಲ್ಲಿ ಇದ್ದರು. ಅವರ ವಿಚಾರಗಳನ್ನು ನೋಡ್ತಾ ಇದ್ದೀವಿ. ಪ್ರಮುಖವಾದಂಥ ಅವರನ್ನು ಕೊಲೆ ಮಾಡಲಿಕ್ಕೆ ಬಂದಂಥ ಅಫ್ಜಲ್ ಖಾನ್ ಒಂದು ಚರಿತ್ರೆಯನ್ನು, ಘಟನೆಯನ್ನು ನೋಡ್ತೀವಿ. ಯಾಕಂದರೆ ಆ ನೋಡ್ತಕ್ಕಂಥ ವ್ಯಕ್ತಿತ್ವದಲ್ಲಿ ಕುಳ್ಳಗ ಒಂದು ಕಡಿಮೆ ಪ್ರಮಾಣದ ಹೈಟ್ ಇದ್ದರು, ಆದರೆ ಅಫ್ಜಲ್ ಖಾನ್ ಹೈಟ್ ಇದ್ದರು. ಹೇಗಾದರೂ ಮಾಡಿ ಶಿವಾಜಿಯನ್ನು ಮುಗಿಸಬೇಕಂತ ಹೇಳಿ ಪ್ಲಾನ್ ಹಾಕೊಂಡು ಬಂದಿರ್ತಾರೆ. ಬಟ್ ಇವರ ಒಂದು ತಂತ್ರ ಅವರಿಗೆ ಫಲಿಸಲಿಲ್ಲ. ಕೊನೆಗೆ ಅವರ ಹುಲಿಗೋರಿನಿಂದಲೇ ಅವರನ್ನು ಸೀಳಿ ಹಾಕಿ ದಕ್ಷಿಣ ಭಾರತದಲ್ಲಿ ಮೊಘಲರ ಸಾಮ್ರಾಜ್ಯದ ಅಂತ್ಯವನ್ನು ಮಾಡಿದಂಥ ಮಹಾನ್ ನಾಯಕ ಅಂದರೆ ಛತ್ರಪತಿ ಶಿವಾಜಿ.
Bureau report, SSV news, Chittapur.